ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೂಪರಾಗಿರುವಂತಹ ನಿಪ್ಪಿಟ್ಟು ಮಾಡೋದು ಹೇಗೆ ಅಂತ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನೀವೇನಾದರೂ ನನ್ನ ಈ ಒಂದು ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ರೀತಿ ನೀವೇನಾದರೂ ಮಾಡ್ತು ಅಂತ ಅಂದರೆ ಸೈಡೆಲ್ಲ ಬಿರುಕಿರೋದಿಲ್ಲ, ರೌಂಡ್ ಶೇಪ್ ತುಂಬಾ ಚೆನ್ನಾಗಿರುತ್ತೆ. ಅಂಗಡಿಯಲ್ಲೆಲ್ಲ ತೊಗೊಂಡು ತಿಂತೀರಲ್ಲ, ಅದಕ್ಕಿಂತ ಸೂಪರಾಗಿ ನೀವೇ ಮನೆಯಲ್ಲಿ ಮಾಡ್ಕೊಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಸ್ವಲ್ಪ ಕಡಲೆ ಬೀಜನ ಹುರ್ಕೊಂಡು ಸಿಪ್ಪೆನ ಸಪ್ರೇಟ್ ಮಾಡಿ ಇಟ್ಕೊತಾ ಇದ್ದೀನಿ. ಬನ್ನಿ ಇಂಗ್ರೀಡಿಯೆಂಟ್ಸ್ನ ನೋಡ್ಕೊಂಬರೋಣ. ಅಕ್ಕಿ ಹಿಟ್ಟು ಒಂದು ಕಪ್ಪು ತೊಗೊಂಡಿದ್ದೀನಿ, ತುಪ್ಪ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕಡಲೆ ಮತ್ತು ಕಡಲೆ ಬೀಜ, ಒಂದು ಚಮಚದಷ್ಟು ಎಳ್ಳು, ಒಂದು ಚಮಚದಷ್ಟು ಜೀರಿಗೆ, ಖಾರ, ಅಚ್ಕಾರದ ಪುಡಿಯನ್ನು ತೊಗೊಂಡಿದ್ದೀನಿ ನಾನಿಲ್ಲಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಅಕ್ಕಿ ಹಿಟ್ಟನ್ನು ಯಾವ ಪ್ರಮಾಣದಲ್ಲಿ ತೊಗೊಂಡಿರ್ತೀರಾ ಅಂದರೆ ನೀವು ಯಾವ ಬೌಲಲ್ಲಿ ತೊಗೊಂಡಿರ್ತೀರಾ, ಕಾಲು ಬೌಲಷ್ಟು ನೀವು ಕಡಲೆನ ತೊಗೊಬೇಕಾಗುತ್ತೆ. ಹಾಗೆಯೇ ಕಡಲೆ ಬೀಜನೂ ಕೂಡ ಅಷ್ಟೇ, ಎರಡೂ ಕಾಲು ಬೌಲಷ್ಟು ಕಾಲು ಬೌಲಷ್ಟೇ ತೊಗೊಬೇಕಾಗುತ್ತೆ. ಮತ್ತು ಖಾರ, ನಿಮಗೆ ಖಾರ ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ತೊಗೊಂಡಿರೋಷ್ಟನ್ನು ನಾನು ಹಾಕ್ಕೊಳ್ಳೋದಿಲ್ಲ. ಬನ್ನಿ ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಒಂದು ಸಣ್ಣ ಜಾರ್ಗೆ ನಾನು ತೊಗೊಂಡಿರುವಂತಹ ಕಡಲೆ ಬೀಜ ಮತ್ತು ಕಡಲೆ ಎರಡನ್ನೂ ಹಾಕ್ಕೊಂಡು ಸಣ್ಣದಾಗಿ ಪುಡಿನ ಮಾಡ್ಕೊತಾ ಇಲ್ಲ, ದಪ್ಪ ದಪ್ಪದಾಗಿ ರುಬ್ಕೊತಾ ಇದ್ದೀನಿ. ಒಂದು ರೌಂಡು ಮಿಕ್ಸಿ ಆನ್ ಮಾಡಿ ಬಿಟ್ಟರೆ ಸಾಕಾಗುತ್ತೆ, ಅದು ಇಷ್ಟು ಪುಡಿ ಆಗುತ್ತೆ. ಸಣ್ಣದಾಗಿ ಯಾವುದೇ ಕಾರಣಕ್ಕೂ ಪುಡಿನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇವಾಗ ನಾನಿಲ್ಲಿ ತೊಗೊಂಡಿರೋವಂಥದ್ದನ್ನೆಲ್ಲ ನಾನು ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಒಂದು ಬೌಲಷ್ಟು ಅಕ್ಕಿ ಹಿಟ್ಟು, ನೀವು ನೋಡ್ತಿರ್ಬೋದು ನಾನು ಯಾವ ಬೌಲಲ್ಲಿ ತೊಗೊಂಡಿದ್ದೀನಿ ಅಂತ ಹೇಳಿಬಿಟ್ಟು. ಮತ್ತು ನಾನಿಲ್ಲಿ ಕಡಲೆ ಮತ್ತು ಕಡಲೆ ಬೀಜ ಎರಡನ್ನೂ ಪುಡಿ ಮಾಡ್ಕೊಂಡಿರೋಂಥದ್ದನ್ನು ಹಾಕ್ಕೊಂಡಿದ್ದೀನಿ. ಒಂದು ಚಮಚ ಜೀರಿಗೆ, ಒಂದು ಚಮಚ ಎಳ್ಳನ್ನ ಹಾಕ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆಯೇ ನಾನು ತೋರಿಸಿರೋಷ್ಟು ಖಾರದ ಪುಡಿನ ಹಾಕ್ಕೊಂಡಿಲ್ಲ, ಕಾಲು ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹೆಚ್ಚಿಟ್ಕೊಂಡಿರುವಂತಹ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ತುಪ್ಪ, ಒಂದು ಚಮಚದಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ತೊಗೊಂಡಿರುವಂತಹ ಇಂಗ್ರೀಡಿಯೆಂಟ್ಸ್ಗೆ ಒಂದು ಚಮಚ ತುಪ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದಿಷ್ಟು ಎಲ್ಲ ಹಾಕ್ಕೊಂಡು ಆದಮೇಲೆ ನಾವು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿ ಹಾಕಿರುವಂಥ ಇಂಗ್ರೀಡಿಯೆಂಟ್ಸು ಮತ್ತು ಅಕ್ಕಿ ಹಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಉಪ್ಪು ಖಾರ ಎಲ್ಲದೂ ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ಹಾಗಾಗಿ ನೀರು ಹಾಕ್ತೇನೆ ಫಸ್ಟೇ ನಾವಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಅಂತ ಹೇಳಿಬಿಟ್ಟು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾವು ನೀರನ್ನ ಹಾಕ್ಕೊಂಡು ಕಲಸ್ಕೊಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕಿ ಕಲಸ್ಕೊಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ನಾವು ಹಿಟ್ಟನ್ನು ನೀಟಾಗಿ ಈ ರೀತಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೀರನ್ನ ಹಾಕ್ತೇನೆ ನಾವು ಹಾಕಿರುವಂಥ ಮಸಾಲ ಐಟಮ್ಸ್ ಎಲ್ಲ ಸೇರಿಸಿ, ಅಕ್ಕಿ ಹಿಟ್ಟು ಎಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಅದಾದಮೇಲೆ ನೀರನ್ನ ಹಾಕ್ಕೊಂಡು ನಾವು ಕಲಸ್ಕೊಬೇಕಾಗುತ್ತೆ. ಇವಾಗ ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದ ಹಾಗಿದೆ. ಯಾಕೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಅಂತಂದರೆ, ನಿಮ್ಗೆ ಏನಾದರೂ ಉಪ್ಪು ಖಾರ ರುಚಿ ಏನಾದರೂ ಬೇಕು ಅಂತ ಅನಿಸಿದ್ರೆ ಇವಾಗ ನೀವು ಇಲ್ಲೇ ಚೆಕ್ ಮಾಡಿಕೊಂಡು ನಿಮಗೆ ಉಪ್ಪು ಸರಿ ಇದೆಯಾ ಖಾರ ಸರಿ ಇದೆಯಾ ಅಂತ ನೋಡಿಕೊಂಡು ನೀವಿಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕಲಸ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ಆ ರೀತಿ ಹೇಳ್ತಿರೋದು. ಮತ್ತು ಮಸಾಲನೂ ಕೂಡ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಇವಾಗ ನಾನು ಎಲ್ಲ ಮಿಕ್ಸ್ ಮಾಡಿಕೊಂಡು ರುಚಿ ಎಲ್ಲ ನೋಡಿಕೊಂಡು ಕರೆಕ್ಟಾಗಿದೆ. ಇವಾಗ ನಾನಿಲ್ಲಿ ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕ್ಕೊಂಡು ನಾನಿಲ್ಲಿ ಚೆನ್ನಾಗಿ ಕಲಸ್ಕೊತಾ ಇದ್ದೀನಿ. ಒಂದೇ ಸಲ ನೀರನ್ನ ಹಾಕ್ಕೊಂಡು ಕಲಸೋ ಹಾಗಿಲ್ಲ, ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ನಾವು ಚೆನ್ನಾಗಿ ಕಲಸ್ಕೊಬೇಕಾಗುತ್ತೆ. ತೀರಾ ಗಟ್ಟಿನೂ ಕಲಸ್ಕೊಳ್ಳೋ ಹಾಗಿಲ್ಲ, ತೀರಾ ತೆಳುನೂ ಕಲಸ್ಕೊಳ್ಳೋ ಹಾಗಿಲ್ಲ. ತೆಳುವಾಗಿ ಕಲಸ್ಕೊಂತು ಅಂತಂದರೆ ಪೂರಿ ರೀತಿಯಲ್ಲಿ ಊದುತ್ತೆ. ಸೊ ಹಾಗಾಗಿ ನಮಗೆ ಪೂರಿ ರೀತಿಯಲ್ಲಿ ಬೇಕು ಅಂತ ಅಂದರೆ ತೆಳುವಾಗಿ ಕಲಸ್ಕೊಳ್ಳಿ, ಇಲ್ಲ ಅಂತ ಅಂದರೆ ನಾವು ಮೀಡಿಯಮ್ ಹದಕ್ಕೆ ಕಲಸ್ಕೊಂಡ್ರೆ ಸಾಕಾಗುತ್ತೆ. ಆದಷ್ಟು ನಿಪ್ಪಟ್ಟನ್ನು ಮೀಡಿಯಮ್ ಹದದಲ್ಲಿ ಕಲಸ್ಕೊಂಡು ಮಾಡಿದ್ರೇ ತುಂಬಾ ಚೆನ್ನಾಗಿರೋ ಅಂಥದ್ದು. ಸೊ ಹಾಗಾಗಿ ನಾನಿಲ್ಲಿ ಮೀಡಿಯಮ್ ಹದಕ್ಕೆ ಕಲಸ್ಕೊತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಕಲಸ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, 12 ನಿಪ್ಪಿಟ್ಟು ಆಗುವಷ್ಟು ನಾನು ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ. ನೀವೇನಾದ್ರು ಸಣ್ಣದಾಗಿ ಮಾಡ್ಕೊತು ಅಂತ ಅಂದರೆ ಇನ್ನೂ ಒಂದು 3-4 ಜಾಸ್ತಿ ಹಾಕಬಹುದು. ನಾನು ಸ್ವಲ್ಪ ಅಗಲವಾಗೆ ಮಾಡ್ಕೊಂಡಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ಮತ್ತು ನಾನು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಕಲಸ್ಕೊತಾ ಇದ್ದೀನಿ. ಒಂದೇ ಸಲ ಹಾಕ್ಕೊಂಡ್ರೆ ನಮಗೆ ಹದ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಈ ಒಂದು ನಿಪ್ಪಿಟ್ಟನ್ನ ಮಾಡೋದಕ್ಕೆ ಅಕ್ಕಿ ಹಿಟ್ಟು ಆದಷ್ಟು ಸಣ್ಣದಾಗಿ ಬಿಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ತೊಗೊಂಡಿರೋ ಹಿಟ್ಟೇನಾದರೂ ಸ್ವಲ್ಪ ದಪ್ಪ ಇದೆ ಅಂತ ಏನಾದರೂ ಅನಿಸಿದ್ರೆ ಒಂದು ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಒಂದೆರಡು ರೌಂಡ್ ಒಡಿಸ್ಕೊಂಡ್ರೆ ಇನ್ನು ಸ್ವಲ್ಪ ಸಣ್ಣದಾಗಿ ಪುಡಿ ಆಗುತ್ತೆ. ಆಮೇಲೆ ಸ್ವಲ್ಪ ಜಾಡಿ, ಸಣ್ಣ ಕಣ್ಣಿನ ಜಾಡಿ ಬರುತ್ತೆ, ಅದರಲ್ಲಿ ಜಾಡಿ ಮಾಡಿಕೊಂಡ್ರೆ ಸಣ್ಣದಾಗಿ ಸಿಗುತ್ತೆ ಹಿಟ್ಟು ನಮಗೆ. ನಾನು ತೊಗೊಂಡಿರೋಂತಹ ಹಿಟ್ಟು ಸಣ್ಣದಾಗಿ ಇತ್ತು. ಸೊ ಹಾಗಾಗಿ ನಾನು ಆ ರೀತಿ ಏನು ಮಾಡೋಕ್ಕೋಗಿಲ್ಲ. ಸೊ ನೀವು ತೊಗೊಂಡಿರೋಂತಹ ಹಿಟ್ಟು ಏನಾದರೂ ಸ್ವಲ್ಪ ದಪ್ಪ ಇತ್ತು ಅಂತಂದರೆ ಆ ರೀತಿ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ನಾನು ಮಿತ್ಕೊತಾ ಇದ್ದೀನಿ. ಹುಡಿ ಹುಡಿ ಇದ್ದಂಥ ಹಿಟ್ಟನ್ನು ನಾನು ಉಂಡೆ ಶೇಪಿಗೆ ಕಲಿಸ್ಕೊತಾ ಇದ್ದೀನಿ. ಕಲಿಸ್ಕೊಳ್ಳುವಾಗ ಚೆನ್ನಾಗಿ ಮಿದ್ದು ಕಲಿಸ್ಕೊಬೇಕಾಗುತ್ತೆ, ಹಿಟ್ಟು ಚೆನ್ನಾಗಿ ಹೊಂದ್ಕೊಬೇಕು. ಸೊ ಹಾಗಾಗಿ ನಿಮಗೆ ಉಂಡೆ ಶೇಪಿಗೆ ಬರ್ತಾಯಿದೆ ಅನ್ನೋಂಥ ಟೈಮಲ್ಲಿ ನೀರನ್ನ ಹಾಕೊಳ್ಳೋಗಿಲ್ಲ. ಸ್ವಲ್ಪ ಕೈಗೆ ನೀರನ್ನ ಹತ್ಕೊಂಡು ನೀರ್ಗೈ ಮಾಡಿಕೊಂಡು ಅಂತ ಹೇಳ್ತಾರಲ್ವ, ಆ ರೀತಿ ನೀರ್ಗೈ ಮಾಡಿಕೊಂಡು ಈ ರೀತಿ ಮಿತ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಿಮಗೆ ಹಿಟ್ಟು ಹದವಾಗಿ ಮಿತ್ಕೊಳ್ಳೋದಕ್ಕೂ ಸುಲಭ ಆಗುತ್ತೆ, ಕೈಗೆಲ್ಲ ಅಂಟ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಇವಾಗ ನಾನಿಲ್ಲಿ ಹಿಟ್ಟನ್ನು ಚೆನ್ನಾಗಿ ನಾನು ಉಂಡೆ ಶೇಪಿಗೆ ನಾನು ಮಿತ್ಕೊಂಡಿದ್ದು ಹಾಗಿದೆ, ನೀವಿಲ್ಲಿ ನೋಡ್ತಾ ಇರ್ಬೋದು. ನೋಡಿ, ಈ ರೀತಿ ಮಾಡಿಕೊಂಡ್ರೆ ಆಯಿತು. ಇವಾಗ ಇದನ್ನು ಲಟ್ಟಿಸ್ಕೊಳ್ಳೋಣ. ಎರಡು ಭಾಗ ಮಾಡ್ಕೊತಾ ಇದ್ದೀನಿ ನಾನು ಆ ಹಿಟ್ಟನ್ನು. ನಾನಿಲ್ಲಿ ಚಪಾತಿ ಹರಿಯೋದೊಂದು ನಾನು ಒಂದು ಪ್ಲಾಸ್ಟಿಕ್ ಕವರ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಚೆನ್ನಾಗಿ ಎಣ್ಣೆನ ಸರಕೊಂಡು ನಾನು ಎರಡು ಭಾಗ ಮಾಡ್ಕೊಂಡಿರುವಂತಹ ನಿಪ್ಪಿಟ್ಟು ಹಿಟ್ಟನ್ನು ನಾನು ತೊಗೊಂಡಿಲ್ಲಿ ಲಟ್ಟಿಸ್ಕೊತಾ ಇದ್ದೀನಿ. ಲಟ್ಟಣಿಗೆನೂ ಕೂಡ ಸ್ವಲ್ಪ ಎಣ್ಣೆನ ಹಚ್ಕೊಬೇಕಾಗುತ್ತೆ. ತುಂಬ ತೆಳುನೂ ಲಟ್ಟಿಸ್ಕೋಬಾರ್ದು, ಹಾಗೆಯೇ ತುಂಬ ದಪ್ಪನಾಗೂ ಲಟ್ಟಿಸ್ಕೊಬಾರ್ದು. ಮೀಡಿಯಮ್ ಆಗಿ ನಾವು ಲಟ್ಟಿಸ್ಕೊಂತು ಅಂತ ಅಂದರೆ ಈ ರೀತಿ ಒಂದು ಬಾಕ್ಸ್ ಮುಚ್ಚಳನ ತೊಗೊಳ್ಳಿ. ನಿಮಗೆ ದೊಡ್ಡ ಸೈಜ್ ಬೇಕೋ ಚಿಕ್ಕ ಸೈಜ್ ಬೇಕೋ ನೋಡಿಕೊಂಡು ತೊಗೊಂಡು ಈ ರೀತಿ ಅದ್ರ ಮೇಲೆ ಪ್ರೆಸ್ ಮಾಡಿಕೊಂಡ್ರೆ ನಿಮಗೆ ಯಾವ ಶೇಪಿಗೆ ಬೇಕು ಆ ಶೇಪಿಗೆ ಬರುತ್ತೆ. ಎಲ್ಲೂ ಕೂಡ ಒಡ್ಕು ಇರೋದಿಲ್ಲ, ಬಿರ್ಕಿರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ರೌಂಡ್ ಶೇಪ್ ಮಾತ್ರ ಸೂಪರಾಗಿರುತ್ತೆ ರೀ. ನೀವಿಲ್ಲಿ ನೋಡ್ತಾ ಇರ್ಬೋದು. ನಾನು ಲಟ್ಟಿಸ್ಕೊಂಡಿರುವಂತಹ ನಿಪ್ಪಿಟ್ಟು ಹಿಟ್ಟಲ್ಲಿ ನಾನು 4 ನಿಪ್ಪಿಟ್ಟು ಹಾಕ್ತಾಯಿದ್ದೆ. ಇದನ್ನು 3 ಸ್ವಲ್ಪ ಮೀಡಿಯಮ್ ಸೈಜ್ದೇ ಆಯಿತು, ಇನ್ನೊಂದು ಚಿಕ್ಕದಾಯಿತು. ನಾನು ಚಿಕ್ಕ ಮುಚ್ಚಳನ್ನು ತೊಗೊಂಡಿದ್ದೀನಿ. ಚಿಕ್ಕ ಬಾಕ್ಸಿನ ಮುಚ್ಚಳನ್ನು ತೊಗೊಂಡು ಅದಕ್ಕೆ ಆಗುವಂಥದ್ದನ್ನು ತೊಗೊಂಡು ನಾನು ಸರಿ ಮಾಡಿಕೊಂಡು ಅದನ್ನು ಕೂಡ ರೌಂಡ್ ಶೇಪಲ್ಲಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಕೈಯಲ್ಲೂ ಕೂಡ ತೊಟ್ಕೊಬೋದು, ಮತ್ತು ಒಂದೊಂದು ಸಿಂಗಲ್ ಸಿಂಗಲನ್ನು ಕೂಡ ನಾವು ಲಟ್ಟಣಿಗೆಲಿ ಲಟ್ಟಿಸ್ಕೋಬೋದು. ಬಟ್ ಆ ರೀತಿಗಿಂತ ಈ ರೀತಿ ಆದರೆ ರೌಂಡ್ ಶೇಪ್ ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಎಣ್ಣೆನ ಬಿಸಿ ಆಗೋದಕ್ಕೆ ಅಂತ ಇಟ್ಕೊಂಡಿದ್ದೆ, ಇನ್ನು ಬಿಸಿ ಆಗಿಲ್ಲ. ಇವಾಗ ನೋಡಿ ಬಿಸಿ ಆಗಿದೆ. ಇವಾಗ ನಾನಿಲ್ಲಿ ಲಟ್ಟಿಸ್ಕೊಂಡಿರುವಂತಹ ನಿಪ್ಪಿಟ್ಟೆಲ್ಲ ಇದರೊಳಗಡೆ ಹಾಕ್ಕೊತಾ ಇದ್ದೀನಿ. ನಾನು ಜಾಸ್ತಿನ ಹಾಕ್ಕೊತಿಲ್ಲ, ಎರಡೆರಡೆ ಹಾಕಿ ನಾನು ಬೇಯಿಸ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ನಾನು ಆಯಿಲ್ನೂ ಕೂಡ ನಾನು ಸ್ವಲ್ಪನೇ ಹಾಕ್ಕೊಂಡಿರೋ ಅಂಥದ್ದು. ನಾನು ಹಾಕ್ಕೊಂಡಿರೋಂತಹ ಆಯಿಲ್ಗೆ ಎರಡೆರಡನ್ನ ಹಾಕ್ಕೊಂಡು ಬೇಯಿಸ್ಕೊಳ್ಳೋಕ್ಕಾಗುವಷ್ಟು ಮಾತ್ರ ನಾನು ಹಾಕ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ಎರಡೆರಡನ್ನ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಹಾಕಿದ ತಕ್ಷಣವೇ ಅದನ್ನು ಮುಟ್ಟೋ ಹಾಗಿಲ್ಲ, ಅದು ಮೇಲೆ ಬರುತ್ತೆ. ಅದಾದಮೇಲೆ ಅದನ್ನು ತಿರುಗಿಸಿ ಮುರುಗಿಸಿ ಬೇಯಿಸ್ಕೊಬೇಕಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ಇಷ್ಟು ಇದಕ್ಕೆ ನಾವು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಹಾಕ್ತಿದ್ದಂಗೆ ಸ್ವಲ್ಪ ಗಟ್ಟಿಯಾಗಿದೆ ಎತ್ಕೊಂಡ್ಬಿಡೋಣ ಅಂತ ಎತ್ಕೊಂಡ್ರೆ ಅದು ಮೆತ್ತ ಮೆತ್ತ ಇರುತ್ತೆ, ಒಳಗಡೆ ಎಲ್ಲ ಬೆಂದಿರೋದಿಲ್ಲ. ಸೊ ಹಾಗಾಗಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನಾನು ಉಳಿದಿರೋ ಅಂಥದ್ದನ್ನು ಕೂಡ ಲಟ್ಟಿಸ್ಕೊಂಡಿದ್ನಲ್ವ, ಅದನ್ನು ಹಾಕಿ ನಾನು ಅದೇ ರೀತಿ ಬೇಯಿಸ್ಕೊತಾ ಇದ್ದೀನಿ. ನಾನು ಫಸ್ಟ್ ತೊಗೊಂಡಿದ್ದಂತಹ ಕವರ್ ಸ್ವಲ್ಪ ರಫ್ ಇರೋ ಅಂಥದ್ದು. ಈ ರೀತಿ ತೆಳುವಂತಹ ಪ್ಲಾಸ್ಟಿಕ್ ಕವರಲ್ಲಿ ಮಾಡಿಕೊಂಡ್ರೆ ಇನ್ನೂ ಸುಲಭವಾಗಿ ಎತ್ತಿ ಹಾಕೋದಕ್ಕೆ ಈಸಿ ಆಗುತ್ತೆ. ನಾನು ಈ ಒಂದು ಪ್ಲಾಸ್ಟಿಕ್ ಕವರ್ ಮೇಲೂ ಕೂಡ ಎಣ್ಣೆನ ಹಾಕ್ಕೊಂಡು ಅದ್ರ ಮೇಲೆ ನಾನು ಇನ್ನೊಂದು ಅರ್ಧ ಭಾಗನ ತೊಗೊಂಡು ಲಟ್ಟಿಸ್ಕೊಂಡು ಸೇಮ್ ಅದೇ ರೀತಿ ಪ್ರೊಸೀಜರ್ನ ಮಾಡ್ಕೊಂಡಿದ್ದೀನಿ. ಒಂದು ಬಾಕ್ಸ್ ಮುಚ್ಚಳನ್ನ ತೊಗೊಂಡು ಅದ್ರ ಮೇಲೆ ಪ್ರೆಸ್ ಮಾಡ್ಕೊಂಡಿದ್ದೀನಿ. ಉಳಿದಿರೋಂಥ ಹಿಟ್ಟನ್ನು ಕೂಡ ನಾನು ಅದೇ ರೀತಿ ಮಾಡ್ಕೊತಾ ಇದ್ದೀನಿ. ನಾನು ಈ ಲಟ್ಟಿಸ್ಕೊಂಡಿರೋಂತಹ ಅಂದರೆ ನಾನು ನಿಪ್ಪಿಟ್ಟು ಮಾಡ್ಕೊಂಡಿರೋ ಅಂಥದ್ದನ್ನು ನಾನು ಎಣ್ಣೆ ಒಳಗಡೆ ಹಾಕಿ ನಾನು ಬೇಯಿಸ್ಕೊತಾ ಇದ್ದೀನಿ. ಜಾಸ್ತಿ ಬೇಯಿಸೋದಕ್ಕೆ ಹೋಗ್ಬಿಡಿ, ಟೇಸ್ಟು ಚೆನ್ನಾಗಿರೋದಿಲ್ಲ, ತಿನ್ನೋದಕ್ಕೆ ಅಷ್ಟು ರುಚಿ ಸಿಗೋದಿಲ್ಲ. ಅದು ಏನಾದರೂ ಸ್ವಲ್ಪ ಜಾಸ್ತಿ ಬೆಂದುಬಿಡ್ತು ಅಂತಂದರೆ ಕಪ್ಪಾಗೋವರೆಗೂ ಬೇಯಿಸೋದಕ್ಕೆ ಹೋಗಲೇಬೇಡಿ ನೀವು. ಮೀಡಿಯಮ್ ಕಲರ್ ಬರ್ತಿದೆ ಅನ್ನೋಂತಹ ಟೈಮಲ್ಲಿ ನಾನಿಲ್ಲಿ ತೋರಿಸ್ತಿದ್ದೀನಲ್ವ, ಇಷ್ಟು ಅದಕ್ಕೆ ನೀವು ಬೇಯಿಸ್ಕೊಂಡ್ರೆ ಪರ್ಫೆಕ್ಟಾಗಿರುತ್ತೆ ನಿಮಗೆ ನಿಪ್ಪಟ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ನಿಪ್ಪಿಟ್ಟನ್ನ ಮಾಡಬಹುದು, ಒಂದು ಸ್ವಲ್ಪನೂ ಒಡಕು ಇಲ್ಲದೆ ಇರೋ ರೀತಿ ಸೂಪರಾಗಿ ಮಾಡೋದು ಹೇಗೆ ಅಂತ ನಿಮ್ಗಳ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ. ನಾನು ಲಾಸ್ಟಲ್ಲಿ ಮುರಿದು ಕೂಡ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ತುಂಬ ಏನು ಕಟ್ಟುಮ್ ಕಟ್ಟುಮ್ ಅನ್ನೋ ಥರ ಇರೋದಿಲ್ಲ, ಸೂಪರಾಗಿರುತ್ತೆ ಫ್ರೆಂಡ್ಸ್. ಈ ಒಂದು ರೆಸಿಪಿ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.